ಹೆಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to differ gaming. ಎಲ್ಲರೂ ಹೇಗಿದ್ರೆ, ಚೆನ್ನಾಗಿದ್ರೆ ಅಂತ ತಿಳ್ಕೊತೀನಿ. ಗೈಸ್, KKR ವಿರುದ್ಧದ ಪಂದ್ಯಕ್ಕಾಗಿ ನಮ್ಮ rcb ತಂಡ ಕೋಲ್ಕತ್ತಾನ ತಲುಪಿದ್ದಾರೆ. ತಲುಪಿದ ತಕ್ಷಣ rcb ತಂಡಕ್ಕೆ ಒಂದು ದೊಡ್ಡ ಖುಷಿಯಾದ ಸುದ್ದಿ ಬಂದಿದೆ. ಏನು ಆ ಖುಷಿಯಾದ ಸುದ್ದಿ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ ಗೈಸ್. ಹಾಗೆ ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ, ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಿರೋರು ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ rcb ಅಭಿಮಾನಿಗಳು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ಎಷ್ಟೋ ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಿಲ್ಲ. ದಯವಿಟ್ಟು ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ guys. Okay guys, I P L ಎರಡ್ ಸಾವಿರದ ಇಪ್ಪತ್ನಾಲ್ಕನೆಯ ಮುಂದಿನ ಪಂದ್ಯ KKR ವಿರುದ್ಧ ಕೋಲ್ಕತ್ತಾದಲ್ಲಿ. rcb ತಂಡ ನಮ್ಮ ಒಂದು ಪಿಚ್ಚಲ್ಲಿ KKR ವಿರುದ್ಧ ಸೋತಿದ್ದಾರೆ. ಇದೀಗ ನಾವು ಅವರ ಪಿಚ್ಚಲ್ಲಿ ನಾವು ಹೋಗಿ ಹೊಡೆದು ಬರಬೇಕಾಗಿದೆ. ನಮ್ಮ rcb ತಂಡ ಬಂದಿರುವ ಬಂದಿರುವಂತ rcb ತಂಡಕ್ಕೆ ಬಂದಿರುವಂತ ಖುಷಿಯಾದ ಸುದ್ದಿ ಏನು ಅಂತ ಅಂದ್ರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ ಗೈಸ್. I P L ಎರಡ್ ಸಾವಿರದ ಇಪ್ಪತ್ನಾಲ್ಕನೆಯ ಪ್ರಮುಖ ಪಂದ್ಯವಾಗಿದೆ ಅಂತಾನೆ ಹೇಳ್ಬೋದು. KKR ತಂಡ ಸದ್ಯಕ್ಕೆ ಬಲಿಷ್ಠವಾಗಿ ಕಾಣ್ತಾ ಇದೆ. ನಮ್ಮ rcb ತಂಡ ಕೂಡ ಒನ್ ಆಫ್ the best ತಂಡನೇ ಅಂತ ನಾನು ಹೇಳ್ತಾ ಇದ್ದೀನಿ. ಸಿಹಿಯಾದ ಸುದ್ದಿ ಏನು ಅಂತ ಅಂದ್ರೆ, ನಮ್ಮ ನಿಮ್ಮ ನೆಚ್ಚಿನ ಆಟಗಾರ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಮುಂದಿನ ಮ್ಯಾಚ್ ನಾನು ಪ್ಲೇಯಿಂಗ್ ಇಲೆವೆನ್ನಲ್ಲಿ ಆಡ್ತೀನಿ ಅಂತ ಹೇಳಿಕೆನ ಕೊಟ್ಟಿದ್ದಾರೆ. ಎಸ್ ಗೈಸ್, ಹಿಂದಿನ ಪಂದ್ಯಗಳಲ್ಲಿ ಎಲ್ಲ ಕಳಪೆ ಪರ್ಫಾರ್ಮೆನ್ಸ್ನ ಕೊಡ್ತಾ ಬರ್ತಾ ಇರುವಂತ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಈ ಒಂದು KKR ವಿರುದ್ಧದ ಮ್ಯಾಚ್ ಅಲ್ಲಿ ನಾನು ಆಡ್ತೀನಿ ಅಂತ ಹೇಳಿಕೆನ ಕೊಟ್ಟಿದ್ದಾರೆ. ಲಾಸ್ಟ್ ಮ್ಯಾಚ್ ನಾನು ಆಡಲಿಲ್ಲ, ನನಗೆ ಆಡಿಲ್ಲ ನಾನು. ಲಾಸ್ಟ್ ಲಾಸ್ಟ್ ಮ್ಯಾಚಲ್ಲಿ ಅವರು ಹೇಳಿದ್ರು, ಎಸ್ ಆರ್ ಎಚ್ ವಿರುದ್ಧ ಆಡಬೇಕಾದ್ರೆ ನನಗೆ ಮೆಂಟಲಿ ಫಿಸಿಕಲಿ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ತುಂಬಾನೇ, ಅದಕ್ಕೆ ನಾನು ಆಡ್ತಾ ಇಲ್ಲ. ಮುಂದಿನ ಪಂದ್ಯಗಳಲ್ಲೂ ಬರುವ ಪಂದ್ಯಗಳಲ್ಲಿ ಬೇರೆಯವ್ರಿಗೆ ಚಾನ್ಸ್ ಕೊಡಿಸಿ, ನಾನಂತೂ ಆಡೋದಿಲ್ಲ. ನನಗೆ ಮೆಂಟಲಿ ಹಾಗೆ ಫಿಸಿಕಲಿ ನಾನು ಕರೆಕ್ಟ್ ಆದಾಗ ನಾನು ಬಂದು ಆಡ್ತೀನಿ ಅಂತ ಹೇಳಿದರು. ಆದರೆ ಇಲ್ಲಿ ಒಂದು ಬ್ರೇಕ್ ಬೇಕು ಅಂತಾನೂ ಕೂಡ ಹೇಳಿದ್ರು. ಆದರೆ ಈ ಟೈಮು ನಾನು KKR ತಂಡದ ವಿರುದ್ಧ ಆಡ್ತೀನಿ. ನಾನು ಈ ಒಂದು I P L ನಲ್ಲಿ KKR ತಂಡದ ವಿರುದ್ಧ ಹೈಯೆಸ್ಟ್ ಸ್ಕೋರ್ನ ಹೊಡೆದಿದ್ದೀನಿ. ನಾನು ಈ ಒಂದು ಒಳ್ಳೆ ಸ್ಟ್ರಾಟಜಿನ ಕೊಟ್ಟೆ ಕೊಡ್ತೀನಿ rcb ತಂಡದ ತಂಡಕ್ಕೆ, ಈ ಒಂದು rcb ತಂಡದ ಇನ್ನಿಂಗ್ಸ್ಗೆ ಅಂತ ನಮ್ಮ ಮ್ಯಾಕ್ಸ್ವೆಲ್ ಅವರು ಹೇಳಿಕೆನ ಕೊಟ್ಟಿದ್ದಾರೆ. ನಮ್ಮ rcb ತಂಡಕ್ಕೆ ಒಂದು ಆನೆಯ ಬಲ ಬಂದಂತಾಗಿದೆ ಅಂತಾನೆ ಹೇಳ್ಬೋದು ಗೈಸ್. ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಹಿಂದಿನ ಮ್ಯಾಚಸ್ ಅಲ್ಲಿ ಸ್ವಲ್ಪ ಕಳಪೆ ಪರ್ಫಾರ್ಮೆನ್ಸ್ನ ಕೊಟ್ಟಿದ್ರು. ಸ್ವಲ್ಪ ಇನ್ನೂ ಕೂಡ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಂಡ್ಬಂದು ಆಡಿದ್ರೆ, ಹೊಡೆಯೋಕ್ಕೆ ನಿಂತರೆ ಗ್ಲೆನ್ ಮ್ಯಾಕ್ಸ್ವೆಲ್ನ ಹಿಡಿಯೋರೇ ಯಾರಿಲ್ಲ ಅಂತ ಹೇಳ್ಬೋದು. ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಸ್ಟ್ರೈಟ್ ಆಗಿ ಪ್ಲೇಯಿಂಗ್ ಇಲೆವೆನ್ಗೆ ಬಂದರೆ ಅಪೋಸಿಟ್ ತಂಡಗಳು ಭಯ ಪಡೋದಿಲ್ಲ. ಇವಾಗ ಈ ಒಂದು ಪರಿಸ್ಥಿತಿಲಿ ಆ ಅಪಾಯಕಾರಿ ಆಟಗಾರ ಮ್ಯಾಕ್ಸ್ವೆಲ್ಲು ಆಗಿಲ್ಲ ಈ ಒಂದು I P L two thousand twenty ಫೋರಲ್ಲಿ. ಆದರೂ ಕೂಡ ಒಂದು ಒಳ್ಳೆ ಪ್ರಾಕ್ಟೀಸ್ನ ಮಾಡಿಕೊಂಡು ಬಂದರೆ ಮ್ಯಾಕ್ಸ್ವೆಲ್ ಅವರು ರೊಚ್ಚಿಗೆ ಏಳೋದು ಅಂತೂ ಗ್ಯಾರಂಟಿ.
ಮ- ವಿರೋ ವಿರೋಧಿಗಳ ನಡುಕ ಪಕ್ಕ ಅಂತಾನೆ ಹೇಳ್ಬೋದು. ಮ್ಯಾಕ್ಸ್ವೆಲ್ ಅವರು ಒಂದು ಒಳ್ಳೆ ಫಾರ್ಮ್ಗೆ ಬಂದರೆ, ಔಟ್ ಆಫ್ ಫಾರ್ಮ್ ಆಗಿದ್ದಾರೆ, ಒಂದು ಬ್ರೇಕ್ ತಗೊಂಡು ಬಂದರೆ ನಮ್ಮ rcb ತಂಡದ ಒಂದು rcb ತಂಡ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ನ ಕೊಡುತ್ತೆ, ಸೂಪರ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಕೂಡ ನಾಳೆ ಮ್ಯಾಚ್ ಇರೋದು ಗುರು, ಇಪ್ಪತ್ತೊಂದನೇ ತಾರೀಕು. ನಮ್ಮ rcb ತಂಡ ಬೆಂಕಿಯಾದ ಆಟನ ಆಡೋದ್ರಲ್ಲಿ ಡೌಟೇ ಇಲ್ಲ ಅಂತ ಹೇಳ್ತೀನಿ. ಪಕ್ಕ rcb ಈ ಮ್ಯಾಚು ಗೆದ್ದೆ ಗೆಲ್ಲುತ್ತೆ. ಯಾರೆಲ್ಲ rcb ಅಭಿಮಾನಿಗಳಿರ್ದಾರ ಅದಿರಾ, ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಸಲ ಕಪ್ ನಮ್ಮದೇ ಅಂತಲೂ ಕೂಡ ಕಮೆಂಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋನ rcb ಅಭಿಮಾನಿಗಳಿಗೂ ಕೂಡ ಶೇರ್ ಮಾಡಿ, ಒಂದು ಲೈಕ್ನ ಮಾಡಿ. ನಾನು ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗಾಯ್ಸ್.